ಅಬ್ಬಿಗೇರಿಯಲ್ಲಿ ಕಾನೂನು ಅರಿವು ಕಾರ್ಯಾಗಾರ, ಸರ್ಕಾರದ ಯೋಜನೆಗಳ ಸದುಪಯೋಗಕ್ಕೆ ಕರೆ. ರೋಣ ತಾಲೂಕಿನ ಅಬ್ಬಿಗೇರಿ ಗ್ರಾಮದಲ್ಲಿ ಕರ್ನಾಟಕ ಸರ್ಕಾರ, ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ರೋಣ ಇವರ ಸಂಯುಕ್ತ ಆಶ್ರಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಾನೂನು ಅರಿವು ಕಾರ್ಯಾಗಾರ ಅತ್ಯಂತ ವಿಜೃಂಭಣೆಯಿಂದ ಯಶಸ್ವಿಯಾಗಿ ಜರುಗಿದೆ. ಅಸ್ಪೃಶ್ಯತೆ ನಿವಾರಣೆ, ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತ ಐದು ಮತ್ತು ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ಪ್ರತಿಬಂಧಕ ಕಾಯ್ದೆಯ ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಈ ವಿಶೇಷ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಗಣ್ಯರು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನರಿಗಾಗಿ ಸರ್ಕಾರವು ಅನೇಕ ಸೌಲಭ್ಯ ಯೋಜನೆಗಳನ್ನು ಜಾರಿಗೆ ತಂದಿದೆ. ಭೂ ಒಡೆತನ ಯೋಜನೆ, ವಿದ್ಯಾರ್ಥಿ ವೇತನ ಸೇರಿ ವಿವಿಧ ಸೌಲಭ್ಯಗಳ ಬಗ್ಗೆ ಪ್ರತಿಯೊಬ್ಬರು ಕೂಡ ಮಾಹಿತಿ ಹೊಂದಿರಬೇಕು. ಅರ್ಹ ಫಲಾನುಭವಿಗಳು ಈ ಯೋಜನೆಗಳನ್ನು ಸದುಪಯೋಗಪಡಿಸಿಕೊಂಡು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಸಬಲರಾಗಬೇಕು ಅಂತ ತಿಳಿಸಿದರು.
ಸಾವಿರ ಸಬ್ಸಿಡಿ, ಐವತ್ತು ಸಾವಿರ ಲೋನ್ ಇರ್ತೈತ್ರಿ. ಇದನ್ನ ನೀವು ಜೂನ್ ಜುಲೈದಾಗ ಅರ್ಜಿ ಕಾಲ್ ಫಾರ್ಮ್ ಆಗತ್ತೆ ರೀ. ನಿಮ್ಮ ಹತ್ತಿರದ ಗ್ರಾಮದಲ್ಲಿ ಸೇವಾ ಸಿಂಧು ಪೋರ್ಟಲ್ನಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೋದು. ಇದರ ನಂತರ ಉದ್ಯಮಶೀಲತಾ ಯೋಜನೆ ಅಂತೇಳಿ ಎರಡು ಲಕ್ಷ ಸಬ್ಸಿಡಿ ಮತ್ತು ನಾಲ್ಕು ಲಕ್ಷ ಸಬ್ಸಿಡಿ. ಎರಡು ಲಕ್ಷ ಸಬ್ಸಿಡಿದಲ್ಲಿ ನೀವು ಯಾವ್ದಾದ್ರು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಬೋದು. ಅದು ಬ್ಯಾಂಕ್ ಲಿಂಕ್ ಇರ್ತೈತ್ರಿ. ನಾವು ಸೆಲೆಕ್ಷನ್ ಆದಾಗ ಅದನ್ನ ಬ್ಯಾಂಕಿಗೆ ಕಳಿಸ್ಕೊಡ್ತೀವಿ. ಬ್ಯಾಂಕ್ಲಿಂದ ಸ್ಯಾಂಕ್ಷನ್ ಆಗಿ ಬಂದ್ಮ್ಯಾಗ ಮುಂದೆ ಅದು ಸಬ್ಸಿಡಿ ಬ್ಯಾಂಕಿಗೆ ಕಳಿಸ್ತೀವಿ. ಅವ್ರು ಸಬ್ಸಿಡಿ ಪ್ಲಸ್ ಬ್ಯಾಂಕ್ ಲೋನ್ ಸೇರಿ ನಿಮ್ಗೆ ಲೋನ್ ರಿಲೀಸ್ ಮಾಡ್ತಾರೆ. ನೆಕ್ಸ್ಟ್ ಇದು ಸೌಲಭ್ಯ ಸಾರಥಿ ಯೋಜನೆ ಅಂತ, ಅದು ವಾಹನದ ನಾಲ್ಕು ಲಕ್ಷ ಸಬ್ಸಿಡಿ, ಅದು ಸೇಮ್ ಬ್ಯಾಂಕ್ ಲಿಂಕ್ಡ್. ಅದ್ರಾಗ ನೀವು ಏನೇ ವಾಹನ ತೊಗೋಬೋದ್ರಿ, ಈ ಟಾಟಾ ಏಸ್ ಆತು ಇಲ್ಲ ಇವು ಬೊಲೆರೋ.
ಸಾರ್ವಜನಿಕ ಜಾಗದಾಗ ಅವರು ಬೈಬೇಕು, ಆ ವರ್ಡ್ಸ್ ಯೂಸ್ ಮಾಡ್ಬೇಕು ನೀವು. ಆಮೇಲೆ ಇಲ್ಲಪ್ಪ, ನಿಮ್ಮೊಂದು ಜಾತಿ ಯಾವ್ದಂತ ಅವ ಆ ವ್ಯಕ್ತಿ ಗೊತ್ತಿರ್ಬೇಕು. ಸುಮ್ಮ ಸುಮ್ಮ ಬರ್ತಿರ್ತಾರೆ ನಮ್ಮ ಹತ್ರ ಖಾಲಿ ಜನ. ಅದೇ ಹೇಳಿದ್ನಲ್ಲ, ಮಿಸ್ಯೂಸ್ ಜಾಸ್ತಿ ಹಾಕತ್ಬಿಟ್ಟಾವ ಈಗ. ಸುಳ್ ಸುಳ್ಳ ಅಟ್ರಾಸಿಟಿ ಕೇಸ್, ಏನಾರ ಅಟ್ರಾಸಿಟಿ ಕೇಸ್. ನಮಗೆ ಕೇಳಿ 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 ಸಾಕಾಗ್ಬಿಟ್ಟೈತಿ ಅದಕ್ಕೆ. ಅದ್ರದ್ದು ಉಪಯೋಗ ನೀವು ಎಷ್ಟು ತಗೋತೀರಿ ಅಷ್ಟು ನಿಮ್ ನಿಮ್ಮದು ನಿಮ್ಮ ವ್ಯಕ್ತಿತ್ವ ಬೆಳಿತೈತಿ, ನಮ್ಗೆ ಐಡೆಂಟಿಫಿಕೇಶನ್ ಸಿಗ್ತೈತಿ. ಹೌದಪ್ಪ, ಇಂಥ ಹಿರಿಯರು ಬಂದ್ರಂದ್ರ ಈ ಮನುಷ್ಯ ಕರೆಕ್ಟ್ ಇದ್ರೆ ಕರೆಕ್ಟು, ರಾಂಗ್ ಇದ್ರೆ ರಾಂಗು ಅನ್ಸ್ಬೇಕು ನಮ್ಗೆ. ಈಗ ನಮ್ಮ last two thousand twenty three ಒಳಗೆ ನಾಲ್ಕು ಅಟ್ರಾಸಿಟಿ ಕೇಸ್ ಆಗಿದೆ ನರೇಗಾದಾಗ. ಎಲ್ಲ ಕರೆ ಕೇಸ್ಗಳು, ಸುಳ್ಳು ಕೇಸ್ಗಳಿಲ್ಲ. ಮುಂದೇನಾಯ್ತು, ಇಪ್ಪತ್ನಾಲ್ಕರಾಗ ಎರಡು ಆತು, ಇಪ್ಪತ್ತೈದರಾಗ ಒಂದಾತು, ಈಗ ಇಪ್ಪತ್ತಾರಾಗ ಎಷ್ಟು ಆಗ್ಬೇಕು ನಿಮ್ಮ ಪ್ರಕಾರ? ಆಗ್ಬಾರ್ದು. ಆಗ್ಬಾರ್ದು ಅಂದ್ರೆ ಏನ್ರ ಅರ್ಥ? ಎಲ್ಲ ಕಡೆ ಸಮಾನತೆ ಐತಿ ಅಂದಂಗ ಅರ್ಥ, ಹೌದಾ? ನಾವೆಲ್ಲ ಏನ್ ನೋಡಿ ಹೇಳ್ತೀವಿ? ನಂಬರ್ ನೋಡಿ ಹೇಳ್ತೀವಿ. ನಾವು ಸಾಹೇಬ್ರು ಹೇಳಿದ್ರು, ಶಿಕ್ಷಣ ಇಲಾಖೆಯವರು ಸರ್ಕಾರಿ ಶಾಲೆ ಕಳ್ಸ್ರಿ ಅದ್ರಿ ಇದ್ರಿ ಅಂತ. ಅಲ್ಲಿ ಏನ್ ಮೌಲ್ಯಮಾಪನ ಏನ್ ಮಾಡ್ತಾರೆ, ನಾವು ಮಾರ್ಕ್ಸ್ ನೋಡ್ತೀವಿ. ಚಲೋ ಹೊತ್ನ್ಯಾಗ ಶಾಲಿ ಕಲ್ತಾರಪ್ಪ ಅಂತ ಹುಡುಗರು ಏನು ನೈಂಟಿ ಪರ್ಸೆಂಟ್ ಬರ್ಬೇಕು, ನೈಂಟಿ ನೈನ್ ಪರ್ಸೆಂಟ್ ಬರ್ಬೇಕು, ಎಲ್ಲರಿಗೂ ಮೈಂಡ್ ಸೆಟ್ ಇದು. ಅದೇ ಥರ ನಮಗೊಂದು ಮೈಂಡ್ ಸೆಟ್ ಇರ್ತೈತಿ, ಇಷ್ಟು ಕೇಸ್ ಆಗ್ಯಾವ ಅಂತಂದ್ರೆ ಇಲ್ಲಿ ಈ ಥರ ಜಾಸ್ತಿ ಐತಿ. ಈಗ ಅಬ್ಬಿಗೆರೆ ಭಾಳ ಕೇಸ್ ಯಾವಾಗ ಯಾಕೆ ಅಂತ ಕೇಳಿದ್ರೆ.
ವ್ಯವಸ್ಥೆ ಇದೆಯಲ್ಲ, ಜಾತಿ ಅನ್ನೋ ವಿಚಾರ ಇದೆಯಲ್ಲ, ನೀವು ಎಷ್ಟು ಜಾಸ್ತಿ ಶಿಕ್ಷಣವನ್ನು ಪಡಿತೀರಾ, ನೀವು ಆ ಶಿಕ್ಷಣದಿಂದ ಯಾವ್ದಾದ್ರು ಒಂದು ಉನ್ನತ ಹುದ್ದೆಗೆ ಏರ್ತೀರಾ, ಅವಾಗ ಆ ಜಾತಿ ಎಲ್ಲೋ ಒಂದು ಸಣ್ಣದಾಗಿ ಕಾಣ್ಬೋದು ನಿಮ್ಗೆ, ಅದು ದೊಡ್ಡದು ಅನ್ಸಲ್ಲ.
ಅದನ್ನೇ ನೀವು ನಿಮ್ಮ ತಂದೆ ತಾಯಿಗಳಿಗೆ ಶಿಕ್ಷಣದಿಂದ, ಆ ಶಿಕ್ಷಣದ ಏನು ನಿಮ್ಮ ಹಕ್ಕುಗಳು ಏನು ಜೊತೆಗಿದೆ, ಇಷ್ಟಕ್ಕೊಂದೆಲ್ಲ ಹೇಳಿದರೆ, ಆ ಹಕ್ಕುಗಳನ್ನ ಬಳಸ್ಕೊಂಡು ತಮಗಿರುವಂತಹ ಒಂದು ಈ ಸಂವಿಧಾನದ ಅಡಿಯಲ್ಲಿರುವಂತಹ ಹಕ್ಕುಗಳನ್ನ, ಕರ್ತವ್ಯಗಳನ್ನ ಪಾಲನೆ ಮಾಡಿಕೊಂಡು ಶಿಕ್ಷಣವನ್ನು ಪಡೆದು ಉನ್ನತ ಮಟ್ಟಕ್ಕೆ ಏರಿ. ಉನ್ನತ ಮಟ್ಟಕ್ಕೆ ಏರಿ ನೀವು ಕೂತಾಗ ನೀವು ನಿಮ್ ಬ್ಯಾಚ್ಮೇಟ್ಸೇ ಆಗಿರ್ಬೋದು ಅಥವಾ ಯಾರೋ ಆಗಿರ್ಬೋದು, ನಿಮಗೆ ಒಂದು ಏನೋ ಇಷ್ಟ ಆಗಿರ್ಬೋದು, ನನ್ಗೆ ಆ ಹುಡುಗಿ ಇಷ್ಟ ಆಗಿದ್ದಾಳೆ ಅಂತ ನಮ್ಮ ಮಕ್ಕಳು ಹೇಳ್ಬೋದು, ಅಥವಾ ಮಗಳು ಆ ಆ ಊರ್ನವರು ಹಿಂಗಿದಾರೆ ನಮ್ಮ ಬ್ಯಾಚ್ಮೇಟ್ ಅಂತ ಹೇಳ್ಬೋದು. ಅವಾಗ.
ಈ ಸಂದರ್ಭದಲ್ಲಿ ಶ್ರೀಮತಿ ಲಲಿತಾ ರಾಠೋಡ್, ಕೆ ನಾಗರಾಜ, ಚಂದ್ರಶೇಖರ್ ಕಂದಕೂರ, ಐಶ್ವರ್ಯ ನಾಗರಾಳ, ಅರ್ಜುನ್ ಕಂಬಾಗಿ ನಾಯಕರ, ಬಿಎಸ್ ಕೊರೆಬಲ ಶಿವಗಂಗಾ, ಗೀತಾ ಆಲೂರು ಸೇರಿ ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು ಮತ್ತು ಅಬ್ಬಿಗೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಗ್ರಾಮದ ಹಿರಿಯರು ಹಾಗೂ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಅಭಿಷೇಕ್ ಕೊಪ್ಪದ, Rashtra Kranti News, ರೋಣ.